ಸಿರುಗುಪ್ಪ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಬಿ ಎಂ ನಾಗರಾಜ್ ರವರ ಐವತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ಕಾಂಗ್ರೆಸ್ ಮುಖಂಡರಾದ ಶ್ರೀ ಬಿ ಮಂಜುನಾಥ ರೆಡ್ಡಿ ಹಾಗೂ ಶಾಸಕರ ಅಭಿಮಾನಿ ಬಳಗದ ವತಿಯಿಂದ ಸಿರುಗುಪ್ಪ ನಗರದ ಒಂದನೇ ವಾರ್ಡ್ನಲ್ಲಿರುವ ಜ್ಞಾನೋದಯ ಬುದ್ಧಿಮಾಂದ್ಯ ಮಕ್ಕಳ ಉಚಿತ ವಸತಿ ಶಾಲೆಯಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ಬೆಳಗಿನ ಉಪಹಾರ ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಲಾಯಿತು.
ಸಿರುಗುಪ್ಪ ವಿಧಾನಸಭಾ ಕ್ಷೇತ್ರದ ಎಂ ಎಲ್ ಎ ಸರ್ ಆದಂಥ ಬಿ ಎಂ ನಾಗರಾಜ್ ಸರ್ ಇವರ ಐವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಆ, ಶ್ರೀಯುತ B G R Manjunath Reddy sir ಇವರು ಈ ಒಂದು ವಿಶೇಷ ಮಕ್ಕಳಿಗೂ ಮತ್ತು ಸಿಬ್ಬಂದಿ ವರ್ಗಕ್ಕೂ ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನದ ಬಿರಿಯಾನಿ ಬಿರಿಯಾನಿ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ.
ಈ ಸಂದರ್ಭದಲ್ಲಿ ಮುಖಂಡರಾದ ವೀರೇಶ್, ನಗರಸಭೆಯ ಸದಸ್ಯರಾದ ನಾಗರಾಜ್, ಮಲ್ಲಿಕಾರ್ಜುನ, ವೆಂಕಟೇಶ್ ಹಾಗೂ ಕಾಂಗ್ರೆಸ್ ಮುಖಂಡರು ಹಾಜರಿದ್ದು ಕೇಕ್ ಕತ್ತರಿಸುವ ಮೂಲಕ ಶಾಸಕರಿಗೆ ಶುಭ ಹಾರೈಸಿದರು.
ಅವರಿಗೂ ಅವರ ಕುಟುಂಬ ವರ್ಗಕ್ಕೂ ದೇವರ ಆರೋಗ್ಯ ಮತ್ತು ಸಂಪತ್ತನ್ನು ಕೊಡಲಿ. ಬರುವ ದಿನಗಳಲ್ಲಿ ಎಂ ಎಲ್ ಎ ಸಾಹೇಬರಿಗೆ ಒಳ್ಳೆಯ ಭವಿಷ್ಯ ಸಿಗಲಿ ಅಂತ ನಾವೆಲ್ಲರೂ ಆ ಭಗವಂತನಲ್ಲಿ ಪ್ರಾರ್ಥಿಸೋದ್ರೊಟ್ಟಿಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳು.
ವರದಿ ಸಿರಗುಪ್ಪ ಗಾದಿ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ಹ್ಞೂ ಸ್ವಲ್ಪ ಸ್ವಲ್ಪ ಸೈಡು ಅಣ್ಣ, ನಾಗರಾಜ ಅಣ್ಣ. ಹ್ಞೂ
ಸಂಗೀತ, ಸ್ಟಾರ್ಟ್ ಮಾಡಿ. ಮತ್ತೆ ಯಾಕೆ ಹಾಕ್ಸ್ಕೊಂಡು ಯಾವಾಗ ಹೇಳ್ಬೇಕಿಲ್ಲ.
ಅಧ್ಯಕ್ಷರೇ,
ಏ ಮಾಲಿನಿ, ಕೈ ಜೋಡಿಸ್ರಿ.
ಹ್ಞೂ
ಈಗ ಈಗ ಕೈ ಮುಗಿ ಪ್ರೇಯರ್ ಹೇಳಕತ್ತ. ಕೈ ಮುಗಿರಿ ಲಕ್ಕಪ್ಪ, ಹಣಮ, ಓಬಳೇಶ.
ಸ್ವಲ್ಪ ಅಣ್ಣ, ಸ್ವಲ್ಪ ಸೈಡು.
ತಿನ್ಬಾರ್ದು.
ಹ್ಞೂ ತಗ ಹಂಗೆ ನೀನು ತ. ವೀರೇಶ, ವೀರೇಶಣ್ಣ, ಈ ಕಡೆ ನೋಡು ಹಂಗೆ.
ಕೈ ಮುಗಿ.
ಹ್ಞೂ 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 ಬರ್ತಾರ ಒಂದು. ನಾ ನಾಗಪ್ಪ ತಗ ನೀನು ಅಲ್ಲಿ ಅಣ್ಣವ್ರಾದ್ಮೇಲೆ ನೀನು ತಗ ತಗ ತಗಪ್ಪ. ಭಯ ಸ್ವಲ್ಪ ನೋಡು. ಹ್ಞೂ ರೈಟ್, ಬಾ ಬಾ.
ಬಾಣ ಇನ್ನ ಇಬ್ರು
ಹ್ಞೂ ಬಾ ಒಬ್ಬ ಇಬ್ಬಿಬ್ರು. ನಾಗಪ್ಪರೇ,
ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ. ಪ್ರೇಯರ್ ಮಾಡ್ಬೇಕು. ಪ್ರೇಯರ್ ಮಾಡ್ಬೇಕು. ಬೇಡ, ಇನ್ನ ಹಾಕ್ಲಿ. ಇಲ್ಲ ರೀ, ಪ್ರೇಯರ್ ಆದ್ಮೇಲೆ ಊಟ ಮಾಡ್ಬೇಕು, ಅದಕ್ಕೆ ಚೆಲ್ಬಿಟ್ಟ.
ಒಲಿ ಬಷ.
ಹೋಗಿ ನೀನು ನೀಡಲ್ಲ.
ಇಲ್ಲ.
ಏ, ಇಲ್ಲಿ ಬಾ. ಹೋಗು, ತೆಗಿತೀನಿ.
ಇರುತ್ತೆ ಇದು ವಿಡಿಯೋ, ಅದು ಮ್ಯಾಲದ ವಿಡಿಯೋ. ಹ್ಞೂ, ರೈಟ್. ತಡಿ, ಇಲ್ಲಿ ಇರಲಿ. ಇಲ್ಲಿ ನೀಡ್ತಾನ ಅಂತ ನಿಂತ್ಕೊಂಡ್ಬಿಡ್ತೀನಿ ನಾನು ಅಷ್ಟೇ. ನೀನು ನೀಡು, ನೀಡು.
ನೀನು ನೀಡಪ್ಪ, ನೀನು ನೀಡು.
ನೀಡು, ನೀಡಪ್ಪ.
ಮಲ್ಯ, ನೀಡು.
ಇಲ್ಲ, ನೀಡು, ನೀಡು. ತಗಪ್ಪ, ಒಂದು ಫೋಟೋ ತೆಗೆದ್ಬಿಡು.
ಶಾಂತಿ.